ದಕ್ಷಿಣ ಕನ್ನಡ ಕೇಟರಿಂಗ್ ಮಾಲಕರ ಸಂಘ ರಿಷೆಡ್ ಮಂಗಳೂರು ಇದರ ಆರನೇ ವರ್ಷದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹಾಗೂ ತುಳುವ ಮನ್ನದ ಕಮ್ಮೆನ ಆಟಿದ ವನಸದ ತಮ್ಮನ ಕಾರ್ಯಕ್ರಮ ಮಂಗಳವಾರ ನಡೆಯಿತು.
ದಕ್ಷಿಣ ಕನ್ನಡ ಕೇಟರಿಂಗ್ ಮಾಲಕರ ಸಂಘದ ವತಿಯಿಂದ ಆರನೇ ವರ್ಷದ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಹಾಗೂ ತುಳುವ ಮನ್ನದ ಕಮ್ಮೆನ ಆಟಿದ ವನಸದ ತಮ್ಮನ ಎಂಬಂತ ಕಾರ್ಯಕ್ರಮ ಮಂಗಳೂರು ಬೆಂದೂರ್ವೆಲ್ನ ಸಂತ ಸೆಬೆಸ್ಟಿಯನ್ ಪ್ಲಾಟಿನಂ ಜುಬಿಲಿ ಸಭಾಂಗಣದಲ್ಲಿ ಜರುಗಿತು. ಕಾರ್ಯಕ್ರಮದಲ್ಲಿ ಬಂದಂತ ಅತಿಥಿಗಳು ದೀಪ ಪ್ರಜ್ವಲಿಸಿ ಉದ್ಘಾಟನೆಯನ್ನ ನೆರವೇರಿಸಿಕೊಟ್ಟರು. ನಂತರ ಮಾತನಾಡಿದ ಮಂಗಳೂರು ಮಹಾನಗರ ಪಾಲಿಕೆಯ ಮೇಯರ್ ಸುಧೀರ್ ಶೆಟ್ಟಿ ಕಣ್ಣೂರು ಇವರು ಕಾರ್ಯಕ್ರಮದ ಬಗ್ಗೆ ಮೆಚ್ಚುಗೆಯನ್ನು ಸೂಚಿಸಿ ನೂತನ ಪದಾಧಿಕಾರಿಗಳಿಗೆ ಶುಭಾಶಯವನ್ನು ತಿಳಿಸಿದರು.
ನಮ್ಮ ಮನೆಯ ಕಾರ್ಯಕ್ರಮ ಇರ್ಬೋದು, ಊರಿನ ಕಾರ್ಯಕ್ರಮ ಇರ್ಬೋದು, ಯಾವುದೇ ಕಾರ್ಯಕ್ರಮ ಯಶಸ್ವಿ ಆಗ್ಬೇಕಾದ್ರೆ ಅದಕ್ಕೆ ಉತ್ತಮವಾಗಿರತಕ್ಕಂತಹ ಒಂದು ಕ್ಯಾಟ್ರಿಂಗ್ನ ವ್ಯವಸ್ಥೆ ಇದ್ರೆ ಅದು ಖಂಡಿತವಾಗಿ ಕೂಡ ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ತದೆ. ಈ ನಿಟ್ಟಿನಲ್ಲಿ ದಕ್ಷಿಣ ಕನ್ನಡದ ಕ್ಯಾಟ್ರಿಂಗ್ ಅಸೋಸಿಯೇಷನ್ ಮಾಲಕರ ಸಂಘದ ಎಲ್ಲ ಸದಸ್ಯರು ಬಹಳ ಒಗ್ಗಟ್ಟಿನಿಂದ, ಯಾಕಂತ ಹೇಳಿದ್ರೆ ಮೊದಲೆಲ್ಲ ಈ ಒಂದು ಕ್ಯಾಟ್ರಿಂಗ್ ಅಸೋಸಿಯೇಷನ್ ಅಂತ ಹೇಳಿದ್ರೆ ಎಲ್ಲೂ ಕೂಡ ಇರಲಿಲ್ಲ. ಆದ್ರೆ ಕಳೆದ ಆರು ವರ್ಷದ ಹಿಂದೆ ಸ್ಥಾಪನೆಯಾಗಿರತಕ್ಕಂತಹ ಈ ಒಂದು ಕ್ಯಾಟ್ರಿಂಗ್ ಮಾಲಕರ ಸಂಘ ಇವತ್ತು ದೊಡ್ಡದಾದಂತಹ ಒಂದು ಆಲದ ಮರವಾಗಿ ಬೆಳೆದು ಇವತ್ತು ಸಮಾಜಕ್ಕೆ ಒಂದು ನೆರಳನ್ನು ಕೊಡತಕ್ಕಂತಹ ಒಂದು ದೊಡ್ಡ ಕಾರ್ಯವನ್ನು ಈ ಅಸೋಸಿಯೇಷನ್ ಮಾಡ್ತಾ ಇದೆ. ಅದಕ್ಕಾಗಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ.
ಇದೇ ಸಂದರ್ಭ ಅಕ್ಷರ ಸಂತ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಹರೇಕಳ ಹಾಜಬ್ಬ ಅವರನ್ನ ಅಭಿನಂದಿಸಿ ಗೌರವಿಸಲಾಯಿತು. ನಂತರ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೆ ದಕ್ಷಿಣ ಕನ್ನಡ ಕೇಟರಿಂಗ್ ಮಾಲಕರ ಸಂಘದ ಅಧ್ಯಕ್ಷ ಶ್ರೀಯುತ ದೀಪಕ್ ಕೋಟ್ಯಾನ್ ಅವರು ತನ್ನ ಅವಧಿಯಲ್ಲಿ ಸಂಘದ ಸರ್ವತೋಮುಖ ಅಭಿವೃದ್ಧಿಯಲ್ಲಿ ಶ್ರಮಿಸಿದ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿದರು ಹಾಗೂ ಮುಂದಿನ ಅಧ್ಯಕ್ಷರಿಗೂ ಕೂಡ ಇದೇ ರೀತಿಯ ಸಂಪೂರ್ಣ ಸಹಕಾರ ನೀಡುವಂತೆ ಕೇಳಿಕೊಂಡರು.
ಇವತ್ತೊಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ.
ಈ ದಿನದಿಂದ ಕ್ಯಾಟ್ರಿಂಗ್ ಯಾವುದು ಮಾಡ್ತಾರೆ, ಸೇಮ್ ಸಿಸ್ಟಮ್ ಬಾಂಬೆ ಮತ್ತು ಬ್ಯಾಂಗ್ಳೂರ್ನಾಗೆ. ಐನೂರು ಮಂದಿ ಒಂದು ಜನರ ಒಂದು ಆರ್ಡರ್ ಇದ್ರೆ ಐನೂರೇ ಜನರಿಗೆ ಒಂದು ಆಹಾರವನ್ನು ಪೂರೈಕೆ ಮಾಡುವಂಥದ್ದು. ಐನೂರಿಂದ ಒಂದು ಜನ ಜಾಸ್ತಿ ಆದದಕ್ಕೆ ಚಾರ್ಜ್ ನಾವು ಮಾಡ್ಬೇಕಂತೇಳಿ ಎಲ್ಲರ ಒಪ್ಪಿಗೆಯಿಂದ ನಾವು ಅದೊಂದು ನಿರ್ಣಯವನ್ನು ಕೈಗೊಂಡಿದ್ದೇವೆ. ಇನ್ನು ಮುಂದೆ ಎಲ್ಲ ಒಂದು ಗ್ರಾಹಕರಲ್ಲಿ ಕೂಡ ನಾವು ವಿನಂತಿ ಮಾಡ್ತಾ ಇದ್ದೇವೆ, ದಯವಿಟ್ಟು ನಿಮ್ಮ ಒಂದು ಕಾರ್ಯಕ್ರಮಕ್ಕೆ ಎಷ್ಟು ಜನರ ಒಂದು ಅವಶ್ಯಕತೆ ಇದೆ ಅಷ್ಟು ಜನರ ಒಂದು ಆರ್ಡರನ್ನು ಕೊಟ್ಟರೆ ಬಹಳ ಉತ್ತಮ. ನಮಗೂ ಕೂಡ ಅನುಕೂಲ ಅನುಕೂಲ ನಿಮಗೂ ಕೂಡ ಅನುಕೂಲ. ನಿಮ್ಮ ಮರ್ಯಾದೆ ಕೂಡ ಹೋಗ್ಬಾರ್ದು, ನಮ್ಮ ಒಂದು ಮರ್ಯಾದೆ ಕೂಡ ಹೋಗ್ಬಾರ್ದು. ಅಂತ ಒಂದು ನಿಟ್ಟಿನಲ್ಲಿ ಜನರ ಹತ್ರ ಕೈ ಮುಗಿ ಕೇಳುದು, ಗ್ರಾಹಕರ ಕೈ ಮುಗಿ ಕೇಳುದಂದ್ರೆ ನಿಜವಾದ ಒಂದು ಜನರ ಒಂದು ಆರ್ಡರ್ ನಮ್ಗೆ ಕೊಡಿ, ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನ ಮಾಡ್ತಾರೆ ಕ್ಯಾಟ್ರಿಂಗ್ನವರು. ಹೆಚ್ಚಾದ ಹೆಚ್ಚಿನ ಒಂದು ವ್ಯವಸ್ಥೆ ಬಂದಲ್ಲಿ ಅವರಿಗೆ ಚಾರ್ಜ್ ಅನ್ನು ನಗದಿಸಲಾಗುತ್ತದೆ.
ಕಾರ್ಯಕ್ರಮದಲ್ಲಿ ಮಂಗಳೂರು ಮಹಾನಗರ ಪಾಲಿಕೆ ಸದಸ್ಯರಾದ ಸಂದೀಪ್ ಗರೋಡಿ, ಹ್ಯಾಂಗ್ಯೂ ಐಸ್ ಕ್ರೀಂ ಪ್ರೈವೇಟ್ ಲಿಮಿಟೆಡ್ನ ಆಡಳಿತ ನಿರ್ದೇಶಕ ಪ್ರದೀಪ್ ಜಿ ಪೈ, ಮಂಗಳೂರು ಪ್ಯಾರಿಶ್ ಪ್ರೀಸ್ಟ್ ಬೆಂದೂರು ಇದರ ಫಾದರ್ ವಾಲ್ಟರ್ ಡಿಸೋಜಾ, ಅಡ್ಲಾಸ್ ಸಂಸ್ಥೆಯ ಮಾಲಕರಾದ ಉದ್ಯಮಿ ಅಬ್ದುಲ್ ಕರೀಂ ಅಡ್ಕ, ದಕ್ಷಿಣ ಕನ್ನಡ ಕೇಟರಿಂಗ್ ಮಾಲಕರ ಸಂಘದ ಗೌರವ ಅಧ್ಯಕ್ಷ ಸುಧಾಕರ್ ಕಾಮತ್, ಎಂಎಎಸ್ ಇಕ್ಬಾಲ್, ಫೆಲಿಕ್ಸ್ ವೆವೆಲ್ ಲಸ್ರಾದೋ, ಬಂಟ್ವಾಳ ವಲಯ ಕೇಟರಿಂಗ್ ಮಾಲಕರ ಸಂಘದ ಅಧ್ಯಕ್ಷ ನಾರಾಯಣ್ ಪೂಜಾರಿ, ಅಲ್ಲದೆ ನಿಯೋಜಿತ ಅಧ್ಯಕ್ಷರಾದ ಅಬ್ದುಲ್ ರಶೀದ್, ಕರುಣಾಕರ್ ಪಡಿಯಾರ್, ಪ್ರಕಾಶ್ ಲೋಬೋ ಮೊದಲಾದವರು ವೇದಿಕೆಯಲ್ಲಿ ಉಪಸ್ಥಿತರಿದ್ದರು.